Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಪ್ರೀತಮ್, ಇವಳು ನನ್ನ ತಂಗಿ ವೇದ, ನಿನ್ ಕ್ಲೋಸ್ ಫ್ರೆಂಡ್ ಕೂಡ. ಇವಳು ಊರಿಂದ ಬಂದ್ರೆ ಸಾಕು, ಇಬ್ರು ಅವಳಿ ಜವಳಿ ತರ ಒಂದಾಗ್ಬಿಡ್ತಾ ಇದ್ರಿ. ಇವಳನ್ ಕಂಡ್ರೆ ನಿನಗೆ ತುಂಬಾನೇ ಇಷ್ಟ ವೇದ ಅಂತ ಪ್ರೀತಮ್ ಹೇಳ್ತಾನೆ. ಸಾರಿ, ನನ್ಗೇನು ನೆನಪಾಗ್ತಾ ಇಲ್ಲ, ನಿಮ್ಮ ಹೆಸ್ರೇನು ಅಂತ ವೇದ ಕೇಳ್ತಾಳೆ. ಅದು ನನ್ನ ಹೆಸರು ಪ್ರೀತಿ ಅಂತ ಅಂತ ಹೇಳ್ತಿರ್ತಾರೆ. ಪ್ರೀತಿ ಪ್ರೀತಮ್, ಚೆನ್ನಾಗಿದೆ ಹೆಸರು ಅಂತ ವೇದ ಹೇಳ್ತಾಳೆ. ಆಮೇಲೆ ವೇದ, ನಾನು ನಿನ್ನ ಹತ್ರ ತುಂಬಾನೇ ಮಾತಾಡಬೇಕು, ಇನ್ಮೇಲೆ ನಾನು ಇಲ್ಲೇ ಇರ್ತೀನಿ, ನಿನ್ಗೆ ಓಕೆ ಅಲ್ವಾ ಅಂತ ಶೈಲು ಹೇಳ್ತಾಳೆ. ಸರಿ ಇರಿ ಇಲ್ಲೇನೆ, ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ವೇದ ಹೇಳ್ತಾಳೆ. ಪ್ರೀತಿ ಅವರೇ, ಈಗ ತಾನೇ ಬಂದಿದ್ದೀರಾ, ಸ್ವಲ್ಪ ಕೈ ಕಾಲು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಆಮೇಲೆ ಆರಾಮಾಗಿ ಕುಂತ್ಕೊಂಡು ಜ್ಯೂಸ್ ಕುಡಿತಾ ಮಾತಾಡ್ಬೋದು, ಬನ್ನಿ ಇವಾಗ ಅಂತ ಮೇಷ್ಟ್ರು ಕರೀತಾರೆ. ಥೂ, ಈ ಪ್ರೀತಮ್ ಮನೇಲಿ ಒಂದ್ ಟವಲು ಇಲ್ಲ ಅಂತ ಬೈಕೊಂಡ್ ಬರ್ತಾ ಇರ್ತಾಳೆ ಶೈಲು. ಅಷ್ಟ್ರಲ್ಲಿ ಮೇಷ್ಟ್ರು ಬಂದು ಟವಲ್ ಕೊಡ್ತಾರೆ. ಶೈಲು, ನೀನ್ ಯಾಕೆ ಬಂದೆ ಇಲ್ಲಿಗೆ? ಅಲ್ಲ, ನಾವು ಪಡ್ತಾ ಇರೋ ಪಾಡೇನು, ನೀನ್ ಮಾಡ್ತಾ ಇರೋ ಕೆಲ್ಸ ಏನು, ಆ ಮನೆ ಆಳನ್ ತಂಗಿನ ನೀನು, ಏನಾಗಿದೆ ನಿನಗೆ ಅಂತ ಮೇಷ್ಟ್ರು ಹೇಳ್ತಾರೆ. ಮಾವ, ನೀವು ಪ್ರಶ್ನೆ ಕೇಳೋದನ್ನ ನಿಲ್ಸಿದ್ರೆ ನಾನು ಉತ್ತರ ಕೊಡ್ಬಹುದು ಅಂತ ಶೈಲು ಹೇಳ್ತಾಳೆ. ಸರಿ, ಅದೇನ್ ಹೇಳ್ಬೇಕಂತ ಇದೆಯೋ ಹೇಳು ಅಂತ ಮೇಷ್ಟ್ರು ಹೇಳ್ತಾರೆ. ನನ್ಗೇನ್ ಅವ್ನ್ ತಂಗಿ ಅಂತ ಅನ್ನಿಸ್ಕೊಳಕ್ ಆಸೆನಾ ಅಥವಾ ವೇದ ಹುಷಾರಾಗ್ಬಾರ್ದು ಅಂತ ಆಸೆನಾ? ನನ್ಗೆ ಪ್ರೀತಮ್ ಎದುರಿಸ್ತಾ ಮಾವ, ಈಗ ನಿಮ್ ಮನೆಯವರೆಲ್ಲ ನನ್ ಕೈ ಕೆಳಗಡೆ ಇದಾರೆ, ಅಷ್ಟೇ ಅಲ್ಲ ವೇದನ್ ಪ್ರಾಣ ನನ್ ಕೈಲಿದೆ ಅಂತ ಹೇಳ್ದ. ನೀನು ನಾನ್ ಹೇಳ್ದಂಗ್ ಕೇಳ್ಬೇಕು, ನೀನ್ ಏನಾದ್ರೂ ನಾನು ಹೇಳಿದ್ ಮಾತ್ ಕೇಳಲಿಲ್ಲ ಅಂದ್ರೆ ನಿಮ್ ಮನೆಯವ್ರನ್ನೆಲ್ಲ ಮುಗಿಸ್ಬಿಡ್ತೀನಿ, ಹಂಗೆ ವೇದನ್ನು ಸಾಯಿಸಿ ನಾನು ಸತ್ತೋಗ್ತೀನಿ ಅಂತ ಹೇಳ್ದ ಮಾವ. ನನ್ಗೆ ಗಾಬರಿ ಆಗಲ್ವಾ ಹೇಳಿ, ಅದಕ್ಕೆ ನಾನು ಓಡೋಡ್ ಬಂದ್ಬಿಟ್ಟೆ ಅಂತ ಶೈಲು ಹೇಳ್ತಾಳೆ. ಈ ತರ ಎಲ್ಲ ಉಪಾಯ ಮಾಡ್ತಾ ಇದ್ದಾನ ಅವನು ಅಂತ ಮೇಷ್ಟ್ರು ಹೇಳ್ತಾರೆ. ಸುಮ್ ಸುಮ್ನೆ ನಾನು ಯಾಕ್ ಮಾವ ಇಲ್ಲೆಲ್ಲ ಬರ್ತೀನಿ, ನೀವೇ ಹೇಳಿ ಅಂತ ಶೈಲು ಹೇಳ್ತಾಳೆ. ಅದೆಲ್ಲ ನನಗೆ ಗೊತ್ತಿಲ್ಲಮ್ಮ, ಆದ್ರೆ ಒಂದ್ ಮಾತಂತೂ ಸತ್ಯ, ಶಕ್ತಿನೇ ಇಲ್ದೇ ಇರೋ ಅಳಿಲು ಶ್ರೀರಾಮನ್ ಸೇವೆ ಮಾಡಿ ಮೋಕ್ಷ ಪಡ್ಕೊಂತು. ಆದ್ರೆ ಅದೇ ಆ ಇಂದ್ರಜಿತ್ತು ಆ ರಾವಣನ್ಗೆ ಸಹಾಯ ಮಾಡಿ ಕೊನೆಗೆ ಸತ್ತ. ಯಾಕ್ ಗೊತ್ತಾ, ನಮ್ ಕೈಲಾದ ಸಹಾಯ ಮಾಡಿದ್ವಿ ಅನ್ಕೋ, ನಾವು ಯಾರಿಗ್ ಸಹಾಯ ಮಾಡಿದ್ವಿ, ಎಂತವ್ರಿಗೆ ಸಹಾಯ ಮಾಡಿದ್ವಿ ಅನ್ನೋದು ಮುಖ್ಯ ಆಗುತ್ತೆ ಅಂತ ಮೇಷ್ಟ್ರು ಹೇಳ್ತಾರೆ. ನಾನು ಅವ್ರ ಜೊತೆಲೇ ಇದ್ದು ನೀವ್ ಹೇಳ್ದಂಗೆ ಕೇಳ್ತೀನಿ ಮಾವ, ನಾನು ಯಾವಾಗ್ಲೂ ನಿಮ್ ಪರನೇ ಅಂತ ಶೈಲು ಹೇಳ್ತಾಳೆ. ಸರಿ ಆಯ್ತು, ಆ ಪ್ರೀತಮ್ ಜೊತೆ ಸ್ವಲ್ಪ ಹುಷಾರಾಗಿರು, ಯಾವ್ದೇ ಕಾರಣಕ್ಕೂ ವೇದನ್ ಮನ್ಸ್ಗೆ ನೋವಾಗ್ದಿರೋ ತರ ನೀನ್ ನಡ್ಕೋಬೇಕು ಅಂತ ಮೇಷ್ಟ್ರು ಹೇಳಿ ಅಲ್ಲಿಂದ ಹೋಗ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಪ್ರೀತಮ್ ಬಂದು, ಗುಡ್, ಆ ಮುತ್ಕುನ ಸರಿಯಾಗೇ ಯಾಮರ್ಸಿದ್ಯಾ, ನೀನ್ ಇಲ್ಲಿಗ್ ಬಂದಿರೋ ಉದ್ದೇಶ ನಿನಗ್ ನೆನ್ಪಿದೆ ಅಲ್ವಾ? ನಾನ್ ಮಾಡೋ ಕೆಲ್ಸಗಳಿಗೆಲ್ಲ ಸಹಾಯವಾಗಿ ವೇದ ನನ್ ಕೈವಶ ಆಗೋ ತರ ಮಾಡ್ಬೇಕು, ಆದಷ್ಟು ಬೇಗ ನಾನು ಅವಳು ಫಾರಿನ್ಗೆ ಹೋಗೋದಕ್ಕೆ ನಿನ್ ಸಹಾಯ ತುಂಬಾನೇ ಮುಖ್ಯ ಅಂತ ಪ್ರೀತಮ್ ಹೇಳ್ತಾನೆ. Don't worry, ನಾನ್ ಬಂದಿರೋದೇ ಅದಕ್ಕೋಸ್ಕರ ಅಲ್ವಾ, ನಾನ್ ಎಲ್ಲಾನು ನೋಡ್ಕೊಂತೀನಿ ಅಂತ ಹೇಳಿ ಶೈಲು ಅಲ್ಲಿಂದ ಹೋಗ್ತಾಳೆ. ನೆಕ್ಸ್ಟ್ ಸೀನಲ್ಲಿ ವಿಕ್ರಮ್ ಕೋಟೆ ಮನೆಗೆ ಬರ್ತಾನೆ. ಕೋಟೆ ಮೇಲೆ ಅವ್ನು ಕೊಟ್ಟಿರೋ ಸೀರೆ ಬಿಸಾಕಿ ಗುರಾಯಿಸ್ತಾ ನಿಂತಿರ್ತಾನೆ ವಿಕ್ರಮ್. ಏ ಶೀನಾ ಸಂಕ್ರ, ಎಲ್ರು ಎಲ್ಲೋ ಹೋಗಿದ್ದೀರಾ ಬನ್ರೋ ಇಲ್ಲಿ ಅಂತ ಕೋಟೆಗೆ ಹೋಗ್ತಾ ಇರ್ತಾನೆ. ಆದ್ರೆ ಅಷ್ಟರಲ್ಲಿ ವಿಕ್ರಮ್ ಎಲ್ಲರಿಗೂ ಒಡೆದೇ ಬಂದಿರ್ತಾನೆ. ಏನ್ ಕೋಟೆ ನೀನು ಹುಲಿ ಬೇಟೆ ಆಡಕ್ ಬಂದ್ರೆ ನಾಯಿಗಳ ಸಹಾಯ ಕೇಳ್ತಾ ಇದೆಯಲ್ಲ, ಆ ನಾಯಿಗಳ್ದೆಲ್ಲ ಗೋಮಾಳೆ ಕಿತ್ತೆ ನಾನು ಇಲ್ಲಿಗ್ ಬಂದಿರೋದು. ನೋಡ್ಕೋಟೆ, ಕೆಲವು ತಿಂಗಳಿಂದೆ ಹೆಂಡ್ತಿ ನಿನಗೂ ಇದ್ಲು, ಆ ಸೆಂಟಿಮೆಂಟ್ ಏನಂತ ನಿನಗೂ ಚೆನ್ನಾಗೇ ಗೊತ್ತು. ಅಷ್ಟೆಲ್ಲ ಗೊತ್ತಿದ್ದು ಬೇರೆಯವ್ರ ಸಂಸಾರದ ಜೊತೆ ಆಟ ಆಡ್ತೀಯಲ್ಲ, ಯಾವ ಬ್ರ್ಯಾಂಡ್ ಕರೆ ತಗೊಂಡು ಹೊಡಿಬೇಕು ನಿನಗೆ? ನನಗೆ ಈ ಬೋನ್ಲೆಸ್ ಎಲ್ಲ ಮೊದಲೇ ಇಷ್ಟ ಇಲ್ಲ. ನಾಲ್ಗೆನ ಕಳ್ಕೊಂಡ್ರು ಕಳ್ಕೊಂತೀಯ, ಹುಷಾರ್. ಆ ಮನೆಯಲ್ಲಿ ನಮ್ಮಪ್ಪ ಅಮ್ಮ ವೇದ ಇದ್ರು, ಅದಕ್ಕೆ ನೀನು ಜೀವಂತವಾಗಿ ವಾಪಸ್ ಬಂದೆ. ಇಲ್ಲ ಅಂದಿದ್ರೆ ನೀ ತಾಳಿ ತಂದಿದ್ದಲ್ಲ, ಇದನ್ನ ಪ್ರೀತಮ್ ಕೈಯಲ್ಲಿ ನಿನ್ಗೆ ಕಟ್ಟಿಸ್ಬಿಟ್ಟು ಗಂಡು ಮುತ್ತೈದೆ ಮಾಡಿ ಕಳಿಸ್ಬಿಡ್ತಾ ಇದ್ದೆ ಅಂತ ವಿಕ್ರಮ್ ಹೇಳ್ತಾನೆ. ಏಯ್ ಬೇಡ, ಸಾವ್ಗೆ ರೂಟ್ ಮ್ಯಾಪ್ ಹಾಕಿ ಕರ್ಸ್ಕೊಂತಾ ಇದೀಯಾ ಅಂತ ಕೋಟೆ ಹೇಳ್ತಾನೆ. ಹಂಗ್ ಕರ್ಸ್ಕೊಂಡು ಒಬ್ರನ್ನ ಸಾಯಿಸೋದ್ರಲ್ಲಿ ಒಂಥರ ಮಜಾ ಇದೆ. ನನ್ನ ಹೆಂಡ್ತಿಗೆ ಯಾವಾಗ ನೀನ್ ವಿಡಿಯೋ ಕಳಿಸ್ತೀಯೋ ಅವತ್ತೇ ನಿನ್ ಮೇಲಿದ್ದ ರೆಸ್ಪೆಕ್ಟ್ ಎಲ್ಲ ನೀನ್ ಕಳ್ಕೊಬಿಟ್ಟೆ. ಮತ್ತೆ ರೌಡಿಸಮ್ಗೆ ಕರ್ಕೋಬೇಕು ಅನ್ನೋ ಪ್ರಯತ್ನ ಮಾಡ್ಬೇಡ, ಯಾಕಂದ್ರೆ ನಾನ್ ಬರಲ್ಲ. ನಾನ್ ಮತ್ತೆ ರೌಡಿಸಮ್ ಶುರು ಮಾಡಿದ್ರೆ ನಿನ್ನನ್ನ ಒಡ್ದೇ ಶುರು ಮಾಡ್ತೀನಿ. ನೋಡ್ಕೊಟ್ಟೆ, ಇವತ್ತಲ್ಲ ನಾಳೆ ನಾನು ಬೇತಾಳಂಗೆ ನೆನಪಿನ ಶಕ್ತಿ ವಾಪಸ್ ಬಂದೇ ಬರುತ್ತೆ. ಎಲ್ಲಾದ್ರೂ ದೂರ ಹೋಗಿ ಬದ್ಕೊಂತೀವಿ. ತುಂಬಾನೇ ಋಣ ಇದೆ, ಅದನ್ನ ನನ್ನ ವಿಷಯದಲ್ಲಿ ಅಡ್ಡ ಬರ್ದೆ ತೀರ್ಸ್ಕೊ. ಒಂದು ವೇಳೆ ಅಡ್ಡ ಬಂದೆ ಅಂತ ಅನ್ಕೋ, ತೀರ್ಕೊಂಡ್ ಬಿಡ್ತೀಯ ಅಂತ ಹೇಳಿ ತಾಳಿನ ಕೋಟೆ ಕೈಲಿ ಕೊಟ್ಟು ಅಲ್ಲಿಂದ ವಿಕ್ರಮ್ ಹೋಗ್ತಾನೆ. ನೆಕ್ಸ್ಟ್ ಸೀನ್ ನಲ್ಲಿ ಅಜ್ಜಿ ಎಲ್ರೂ ಕೂರ್ಸಿರ್ತಾರೆ. ಅಷ್ಟ್ರಲ್ಲಿ ಮೇಷ್ಟ್ರು ಊಟ ತಂದು ಕೊಡ್ತಾರೆ. ಏನಜ್ಜಿ ಈ ತರ ತರ್ಸಿದೀರಾ, ತಟ್ಟೆ ಲೋಟ ಏನು ಇಲ್ವಾ ಅಂತ ಪ್ರೀತಮ್ ಕೇಳ್ತಾನೆ. ಏಯ್, ಕೈ ತುತ್ತನ್ ಬೆಲೆ ಗೊತ್ತಿಲ್ವೇನೋ ನಿನ್ಗೆ ಅಂತ ಅಜ್ಜಿ ಹೇಳ್ತಾರೆ. ಅಮ್ಮೋರೆ, ಇವತ್ತೆಲ್ರಿಗೂ ನಾನೇ ಕೈ ತುತ್ತು ಕೊಡ್ಲಾ ಅಂತ ಮೇಷ್ಟ್ರು ಹೇಳ್ತಾರೆ. ಬೇಡ ಬೇಡ ಮಂಜುನಾಥ, ನೀನ್ ಇಲ್ಲಿ ಕುಂತ್ಕೋ, ನಾನೇ ಕೊಡ್ತೀನಿ, ಬಾ ಕುಂತ್ಕೋ ಹೇಳ್ತಾ ಇದ್ದೀನಲ್ಲ ಅಂತ ಮೇಷ್ಟ್ರನ್ನ ಕೆಳಗಡೆ ಕೂರಿಸ್ತಾರೆ. ಅಜ್ಜಿ ಎಲ್ರಿಗೂ ಕೈ ತುತ್ತು ಕೊಡಕ್ ಸ್ಟಾರ್ಟ್ ಮಾಡ್ತಾರೆ. ಪ್ರೀತಮ್ಗೆ ಕೈ ತುತ್ತು ಕೊಡ್ತಾ ಇದ್ದಂಗನೆ ವಿಕ್ರಮ್ ಬಂದ್ ಅದನ್ನ ಈಸ್ಕೊಂತಾನೆ. ಯಾರು ಏನು ಅನ್ಕೋಬೇಡಿ, ನನಗೆ ತುಂಬಾ ಹೊಟ್ಟೆ ಹಸಿತಾ ಇದೆ ಅಂತ ವಿಕ್ರಮ್ ಹೇಳ್ತಾನೆ. ಅನ್ನ ಇರೋದೇ ಹಸುವನ್ನ ನೀಗ್ಸೋದಕ್ಕೆ, ಇದ್ರಲ್ಲಿ ಅನ್ಕೊಳ್ಳೋದೇನ್ ಬಂತು, ತಿನ್ನು ಅಂತ ಅಜ್ಜಿ ಹೇಳಿ ಎಲ್ರಿಗೂ ಕೈ ತುತ್ತು ಕೊಡಕ್ ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ಅಷ್ಟ್ರಲ್ಲಿ ವೇದ, ಅಜ್ಜಿ ಮೊಸರನ್ನ ತುಂಬಾನೇ ಚೆನ್ನಾಗಿದೆ, ಯಾವ್ದಾದ್ರೂ ಕತೆ ಹೇಳ್ತೀರಾ? ನನ್ಗೆ ಊಟ ಮಾಡ್ತಾ ಕತೆ ಕೇಳ್ಬೇಕಂತ ತುಂಬಾ ಆಸೆ ಆಗ್ತಾ ಇದೆ ಅಂತ ವೇದ ಕೇಳ್ತಾಳೆ. ಹೇಳ್ತೀನಿ ಕೇಳು, ಈ ಕಾಲದ ಮಕ್ಳು ನೀವು ಮುಂಗಾರು ಮಳೆ ಎಲ್ಲ ನೋಡ್ಕೊಂಡ್ ಬೆಳ್ದಿರೋರು. ಅಣ್ಣೆಲೆ ಚಿಕ್ಕರ್ದಾಗ ಸಾಕ್ಷಾತ್ಕಾರ ಕತೆಗಳು ನಿಮ್ಗೆಲ್ಲ ಎಲ್ಲಮ್ಮ ಇಷ್ಟ ಆಗುತ್ತೆ. ಆದ್ರೂ ನೀನ್ ಕೇಳ್ತಾ ಇದೀಯ ಅಂತ ರಾಮಾಯಣದ ಕತೆ ಹೇಳ್ತೀನಿ. ಸೀತನ್ನ ಮದ್ವೆ ಆಗೋವರೆಗೂ ರಾಮ ಯಾರು ಅಂತ ಸೀತೆಗ್ ಗೊತ್ತಿರ್ಲಿಲ್ಲ. ಆಕಸ್ಮಿಕವಾಗಿ ಗೊತ್ತಾಗಿದ್ದು. ಗಂಡ ಪರಾಕ್ರಮಿಯಾಗಿದ್ರು, ಪ್ರಭಾವಿಯಾಗಿದ್ರು, ಅವನ್ ಜೊತೆಗೆ ವನವಾಸಕ್ಕೋದ್ರು. ಆ ನೋವಲ್ಲೂ ಅವನ್ ಜೊತೆಗೆ ಇದ್ರು. ಅವನಿಗೆ ಅವಳೇ ಎಲ್ಲ ಆಗಿದ್ಲು. ಮೊದ್ಲಿಂದನೂ ಸೀತೆ ಮೇಲೆ ಒಂದು ಕೆಟ್ಟ ದೃಷ್ಟಿ ಇಟ್ಟಿರೋ ಒಬ್ಬ ರಾಕ್ಷಸ ಇದ್ದ. ವಿದ್ಯೆ ಇತ್ತು, ವಿನಯ ಇತ್ತು, ಶ್ರೀಮಂತಿಕೆ ಇತ್ತು, ಗೌರವನೂ ಇತ್ತು. ಆದ್ರೆ ಸಮಯಕ್ಕೆ ಅಂತ ಕಾಯ್ತಿದ್ ರಾವಣ ವನವಾಸದಲ್ಲಿರೋ ಸೀತೆನೆ ಆರ್ಸ್ಕೊಂಡೋದ, ಶ್ರೀಮಂತಿಕೆ ಅನ್ನೋ ಅಶೋಕವನದಲ್ಲಿ ಕೂಡಿಟ್ಟ ಅಂತ ಅಜ್ಜಿ ಹೇಳ್ತಾರೆ. ಎಂತ ಪಾಪಿ ಅಲ್ವಾ ಅವನು, ವಿದ್ಯೆ ಇದ್ರೇನು ವಿನಯ ಇದ್ರೇನು, ಆದ್ರೆ ಕ್ಯಾರೆಕ್ಟರೇ ಇಲ್ವಲ್ಲ ಅಜ್ಜಿ, ಅಂತ ಅವ್ನ ನೆರಳಲ್ಲಿ ಯಾವ ಹೆಣ್ಣು ಕೂಡ ಇರಕ್ ಇಷ್ಟಪಡಲ್ಲ ಅಂತ ವೇದ ಹೇಳ್ತಾಳೆ. ಅಂದ್ರೆ ಅವನು ಗೊತ್ತಿಲ್ವಲ್ಲ ಅವನ್ ಪಾಪದ ಕೆಲ್ಸ ಮಾಡಿದ್ದು ಅಂತ ಮೇಷ್ಟ್ರು ಹೇಳ್ತಾರೆ. ಅಜ್ಜಿ ಅದಾದ್ಮೇಲೆ ಏನಾಯ್ತು ಅಂತ ವೇದ ಕೇಳ್ತಾಳೆ. ರಾಮಾಯಣ, ರಾಮ ನೆಪ ಅಷ್ಟೇನೆ, ಆದ್ರೆ ಪಾಪ ಅನ್ನೋ ಮೃತ್ಯು ರಾವಣನ ಸಂಹಾರ ಮಾಡಿತ್ತು ಅಂತ ಅಜ್ಜಿ ಹೇಳ್ತಾರೆ. ಅವನು ಸಂಹಾರ ಆಗಿದ್ ಮಾತ್ರ ಮುಖ್ಯ ಅಲ್ಲ ಅಜ್ಜಿ, ಸೀತೆ ರಾಮ ಒಂದಾದ್ರು ತಾನೆ ಅಂತ ವೇದ ಕೇಳ್ತಾಳೆ. ಹೌದಮ್ಮ, ಸೀತೆ ಇರೋ ಜಾಗಕ್ಕೆ ರಾಮ ಹೋಗಿದ್ದು ಅವಳನ್ನ ಕಾಪಾಡೋಕೆ, ಅದು ಅವತ್ತಾಯ್ತು, ಅದು ಇವತ್ತು ಕೂಡ ಆಗ್ಬಹುದು ಅಂತ ಅಜ್ಜಿ ಹೇಳ್ತಾರೆ. ಇವತ್ತಂದ್ರೆ ಅಜ್ಜಿ ಏನ್ ಹೇಳ್ತಾ ಇದ್ದೀರಾ ಅಂತ ವೇದ ಕೇಳ್ತಾಳೆ. ಅಂದ್ರೆ ಈಗ್ಲೂ ರಾವಣನಂತವ್ರಿದ್ದಾರೆ, ಸೀತೆ ಅಂತವ್ರಿದ್ದಾರೆ, ರಾಮನಂತವ್ರು ಇದ್ದಾರೆ, ಎಷ್ಟೋ ಜನ ಅವ್ರ ಪಟ್ ಕಷ್ಟನ ಪಡ್ತಾನೆ ಇದ್ದಾರೆ, ಆದ್ರೆ ಕೊನೆಗೂ ಹೀಗೆ ಆಗುತ್ತೆ ಅಂತ ಅಜ್ಜಿ ಹೇಳ್ತಾ ಇದಾರೆ ಅಂತ ಮೇಷ್ಟ್ರು ಹೇಳ್ತಾರೆ. ಆದ್ರೂ ಕೊನೆಗೆ ಹೀಗೆ ಆಗುತ್ತೆ ಅಂತ ಅಜ್ಜಿ ಹೇಳಿ ಕೈ ತುತ್ತು ಕೊಡ್ತಾ ಇರ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ವೇದ ಏನು ಯೋಚನೆ ಮಾಡ್ತಾ ನಿಂತಿರ್ತಾರೆ. ಹಾಸ್ಟೆಲ್ ಜಯ ಟ್ಯಾಬ್ಲೆಟ್ ತಗೊಂಡ್ ಬಂದು ಏನಮ್ಮ ಯೋಚನೆ ಮಾಡ್ತಾ ನಿಂತಿದ್ಯಾ ಅಂತ ಕೇಳ್ತಾರೆ. ಏನು ಇಲ್ಲ ಅಮ್ಮ ಅಂತ ವೇದ ಹೇಳ್ತಾರೆ. ಏನು ಇಲ್ವಾ, ಸರಿ ಕಂದ ಬಾ ಟ್ಯಾಬ್ಲೆಟ್ ತಗೋಬೇಕು ಅಂತ ಹೇಳಿ ಜಯ ಟ್ಯಾಬ್ಲೆಟ್ ಕೊಡ್ತಾರೆ. ಅಮ್ಮ ನೀವಿಲ್ಲಿ ಕುಂತ್ಕೊ ಬನ್ನಿ ಇಲ್ಲಿ. ಅಮ್ಮ ನಾನು ಎಲ್ಲಿವರೆಗೂ ಓದಿದ್ದೀನಿ ಅಂತ ವೇದ ಕೇಳ್ತಾಳೆ. ನೀನು ಲಾ ಮಾಡಿದ್ಯಾ ಪುಟ ಅಂತ ಜಯ ಹೇಳ್ತಾರೆ. ಮತ್ ನನ್ ಮಾಸ್ಕ್ ಕಡೆ ಎಲ್ಲೂ ಕಾಣ್ತಾನೆ ಇಲ್ಲ, ನಾನು ಎಲ್ಲಾ ಕಡೆ ಹುಡುಕ್ತೆ ಅಂತ ವೇದ ಹೇಳ್ತಾಳೆ. ಅದು ನಿಮ್ ತಂದೆ ಮನೇಲಿದೆ ವೇದ ಅಂತ ಜಯ ಹೇಳ್ಬಿಡ್ತಾರೆ. ಹಾ ತಂದೆ ಮನೇಲ ಅಂತ ವೇದ ಕೇಳ್ತಾಳೆ. ಅದು ನಮ್ಮೂರ್ನಲ್ಲಿ ಇಟ್ಟಿದ್ದೀನಿ ಅಂತ ಹೇಳಕ್ ಬಂದೆ ಪುಟ ಅಂತ ಜಯ ಹೇಳ್ತಾರೆ. ಅಮ್ಮ ನೀನ್ ಅವಾಗ್ಲೇ ವಿಕ್ರಮ್ ಬಗ್ಗೆ ಏನೋ ಹೇಳ್ತಾ ಇದ್ದಲ್ಲ, ಅದೇ ಅಮ್ಮ ಅವಾಗ್ಲೇ ಹೇಳ್ತಾ ಇದ್ದಲ್ಲ ಸಾಕಿ ಬೆಳ್ಸಿದ್ದು ಅಂತೆಲ್ಲ ಅಂತ ವೇದ ಕೇಳ್ತಾಳೆ. ಓ ಅದಾ, ಅದು ಮುಗ್ದೋದ್ ಕತೆ, ಈಗ ಯಾಕೆ ಅದೆಲ್ಲ ಬಿಡು ಅಂತ ಜಯ ಹೇಳ್ತಾರೆ. ಅಲ್ಲ ನನ್ನನ್ ಮಾತ್ರ ಇಷ್ಟೆಲ್ಲ ಓದ್ಸಿದೀರಾ, ಅವನನ್ನ ಯಾಕೆ ಓದ್ಸಿ ಒಳ್ಳೆ ಕೆಲ್ಸಕ್ಕೆ ಸೇರ್ಸಿಲ್ಲ ಅಂತ ವೇದ ಕೇಳ್ತಾಳೆ. ಅವನನ್ನು ಚೆನ್ನಾಗಿ ಓದ್ಸಿದೀವಿ, ಆದ್ರೆ ವಿದ್ಯೆನೇ ಬೇರೆ ಉದ್ಯೋಗನೇ ಬೇರೆ. ಅದು ಅಲ್ಲದೆ ಈಗಿನ ಕಾಲದಲ್ಲಿ ಜನ ಓದಿದ್ರುನು ಎಲ್ರಿಗೂ ಎಲ್ಲಿ ಒಳ್ಳೆ ಕೆಲಸ ಸಿಗುತ್ತೆ ಹೇಳು ಅಂತ ಜಯ ಹೇಳ್ತಾರೆ. ಅದ್ ಸರಿ ಅಮ್ಮ, ಮಾವ ಏನಕ್ಕೆ ನನ್ನನ್ ಕಾಪಾಡೋ ಜವಾಬ್ದಾರಿನ ವಿಕ್ರಮ್ ಕೊಟ್ರು? ಅಲ್ಲ ಅವ್ರ ಡ್ರೈವರ್ ತಾನೆ, ಬಾಡಿ ಗಾರ್ಡ್ ಏನ್ ಅಲ್ವಲ್ಲ, ನನ್ಗೆ ಅದೊಂದು ಅರ್ಥನೇ ಆಗ್ಲಿಲ್ಲ ಅಂತ ವೇದ ಹೇಳ್ತಾಳೆ. ಯಾಕಂದ್ರೆ ಸತ್ಯಮೂರ್ತಿ ಅವ್ರಿಗೆ ಗೊತ್ತು ನಿನ್ನನ್ ಕಾಪಾಡೋದಕ್ಕೆ ವಿಕ್ರಮಿಂದ ಮಾತ್ರ ಸಾಧ್ಯ ಅಂತ. ಹೋಗ್ತಾ ಹೋಗ್ತಾ ಎಲ್ಲ ನಿನಗೆ ಗೊತ್ತಾಗುತ್ತೆ, ಈಗ ಆರಾಮಾಗಿ ಮಲ್ಕೋ ಅಂತ ಹೇಳಿ ಜಯ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಮೇಷ್ಟ್ರು ಅಡ್ಗೆ ಮನೆ ಕ್ಲೀನ್ ಮಾಡ್ತಾ ಇರ್ತಾರೆ. ಅಷ್ಟ್ರಲ್ಲಿ ವಿಷ್ಣು ಅಪ್ಪ ಅಂತ ಕೂಗ್ತಾನೆ. ಏಯ್ ಸುಮ್ನೆ ಇರೋ, ಯಾರಾದ್ರೂ ಕೇಳಿಸ್ಕೊಬಿಡ್ತಾರೆ ಅಂತ ಮೇಷ್ಟ್ರು ಹೇಳ್ತಾರೆ. ಅಪ್ಪ ನಾನು ಬಂದಾಗಿಂದ ನೋಡ್ತಾನೆ ಇದ್ದೀನಿ, ಮೂಗ್ರು ಭಾಷೆಲಿ ಹೇಗಾದ್ರೂ ಮಾಡಿ ವೇದಾಗೆ ಸತ್ಯ ಹೇಳ್ಬೇಕು ಅಂತ, ಆದ್ರೆ ಅವಳು ಒಂಟಿಯಾಗಿ ಸಿಗ್ತಾನೆ ಇಲ್ಲ. ಅದು ಅಲ್ಲದೆ ಆ ಪ್ರೀತಮ್ ನನ್ಗೆ ಅವಕಾಶನೇ ಮಾಡ್ಕೊಡ್ತಾ ಇಲ್ಲ. ಈಗ ನೋಡಿ ವೇದ ಅಮ್ಮನ್ ಜೊತೆ ಇದ್ದಾಳೆ, ನಾನು ಹೋಗಿ ಎಲ್ಲಾ ಸತ್ಯನೂ ಹೇಳ್ಬಿಡ್ತೀನಿ ಅಂತ ವಿಷ್ಣು ಹೋಗ್ತಾ ಇರ್ತಾನೆ. ಬೇಡಪ್ಪ ನೋಡು, ಈಗ ನೀನ್ ಮಾತಾಡ್ಸಕ್ ಹೋದ್ರೆ ವೇದ ಮಾತ್ರೆ ತಗೊಂಡ್ ಮಲ್ಗಿದಾಳ, ಅವಳಗ್ ತೊಂದ್ರೆ ಆಗುತ್ತೆ. ಹೇಗಿದ್ರು ಇವತ್ತೇ ತಾನೇ ನಾವು ಬಂದಿರೋದು, ಸಾಕಷ್ಟು ಟೈಮ್ ಇದೆ, ಅವಸರ ಪಡ್ಬೇಡ ಅಂತ ಮೇಷ್ಟ್ರು ಹೇಳ್ತಾರೆ. ಆದ್ರೂ ನನ್ಗೆ ವೇದ ನೋಡಿ ಅಯ್ಯೋ ಅನಿಸ್ತಾ ಇದೆ. ಈ ವಿಷಯನ ನಾನು ವಶುಕ್ ಫೋನ್ ಮಾಡಿ ಹೇಳ್ದೆ, ಅವಳುನು ತುಂಬಾನೇ ನೊಂದ್ಕೊಂಡ್ಲು ಅಂತ ವಿಷ್ಣು ಹೇಳ್ತಾನೆ. ನೊಂದ್ಕೊಳ್ಳೋ ವಿಷಯನೇ ಅಲ್ವನಪ್ಪ, ಜಯ ಹೇಳ್ತಾ ಇದ್ಲು, ಹೊಸು ದೇವಸ್ಥಾನಕ್ಕೆ ಬರ್ತಾ ಇದ್ದಾಳಂತೆ, ಅದೇನ್ ಪೂಜೆ ಮಾಡ್ಬೇಕು ವ್ರತ ಮಾಡ್ಬೇಕು ಮಾಡಿ ಮುಗಿಸ್ಲಿ, ನಾಳೆಯಿಂದನೇ ಆ ಪ್ರೀತ ಮಟ್ಟಾಸನ ನಾವು ಮಟ್ಟ ಹಾಕೋಣ, ಆಯ್ತಪ್ಪ ಬಾ ಮಲ್ಗಣ, ಬೆಳಿಗ್ಗೆ ಬೇಗ ಹೇಳ್ಬೇಕು ಅಂತ ಮೇಸ್ಟ್ರೇಳಿ ಹೋಗ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ವೇದ ಮಲ್ಗಿರ್ತಾಳೆ. ವಿಕ್ರಮ್ ಅಲ್ಲಿಗೆ ಬಂದು ಬೆಡ್ ಮೇಲೆ ಕುಂತ್ಕೊಂತಾನೆ. ಜೇಬಲ್ಲಿರೋ ಕಾಲ್ಗೆಜ್ಜೆ ತೆಗ್ದು, ಬೇತಾಳ ಇಲ್ಲಿ ನೋಡು, ಇದು ನಾನ್ ನಿನ್ಗೆ ಅಂತ ತಂದಿರೋ ಗೆಜ್ಜೆ, ನೀನು ತುಂಬಾ ಇಷ್ಟಪಟ್ಟು ಹಾಕೊಂಡಿದ್ ಗೆಜ್ಜೆ. ಆದ್ರೆ ಹಾಸ್ಪಿಟಲ್ ಅಲ್ಲಿ ಇದೇ ಗೆಜ್ಜೆ ನೋಡಿದಿದ್ರೆ ಇವತ್ ನಿನ್ಗೆ ಈ ಮನೇಲಿರೋ ಪರಿಸ್ಥಿತಿನೇ ಬರ್ತಾ ಇರ್ಲಿಲ್ಲ. ನನ್ಗೋಸ್ಕರ ನೀನು ಎಷ್ಟೆಲ್ಲ ಹೋರಾಟ ಮಾಡ್ದೆ, ಆದ್ರೆ ಇವಾಗ ನೋಡು ಹೇಗ್ ಮಲ್ಕೊಂಡಿದ್ಯಾ. ಇರ್ಲಿ ಬಿಡು, ನೀನ್ ನನ್ಗೋಸ್ಕರ ಎಷ್ಟೆಲ್ಲ ಹೋರಾಟ ಮಾಡಿದ್ಯಾ, ಅದಕ್ಕಿಂತ ಜಾಸ್ತಿ ನಾನ್ ನಿನ್ಗೋಸ್ಕರ ಹೋರಾಟ ಮಾಡ್ತೀನಿ ಕಣೆ. ನಮ್ಮಿಬ್ರು ಪ್ರೀತಿನ ಯಾರಿಂದನೂ ದೂರ ಮಾಡಕ್ ಆಗಲ್ಲ ವೇದ. ಅಲ್ಲ ಬೇತಾಳ, ಗೆಜ್ಜೆ ಬೇಕು ಗೆಜ್ಜೆ ಬೇಕು ಅಂತ ಹುಚ್ಚನ್ ಕೇಳಿದ್ರೆ ಅವನ್ ಎಲ್ಲಿಂದ ತಂದ್ಕೊಡ್ತಾನೆ? ಅದೇ ನಿನ್ ಗಂಡನ್ ಕೇಳಿದ್ರೆ ಆಗ್ಲೇ ತಂದ್ಕೊಡ್ತಾ ಇದ್ದ. ನಿನ್ಗೆ ಗೆಜ್ಜೆ ಹಾಕೋ ರೈಟ್ಸ್ ಇರೋದು ನನಗ್ ಮಾತ್ರ ಕಣೆ ಅಂತ ಹೇಳಿ ವಿಕ್ರಮ್ ವೇದ ಕಾಲ್ಗೆ ಗೆಜ್ಜೆ ಹಾಕ್ತಾನೆ. ನನ್ ಮೊದಲನೇ ಸ್ಯಾಲ್ರಿಯಲ್ಲಿ ತಂದಿದ್ ಗೆಜ್ಜೆ ಇದು, ಆದ್ರೆ ಇವತ್ ನೋಡು ಇದೇ ಗೆಜ್ಜೆ ನಮ್ಮಿಬ್ರು ಒಂದ್ ಮಾಡ್ತಾ ಇದೆ. ನನಗ್ ಗೊತ್ತು ಕಣೆ, ನಾಳೆ ನಿನ್ಗೆ ಈ ಗೆಜ್ಜೆ ನೋಡಿದ ತಕ್ಷಣ ನೀನು ಖುಷಿಯಲ್ಲಿ ಹಾರಾಡ್ತೀಯಾ ಅಂತ. ಆ ಖುಷಿ ನೋಡಕ್ಕೆ ನಾನು ಕಾಯ್ತಾ ಇರ್ತೀನಿ, ನೀನ್ ಖುಷಿಯಾಗಿದ್ರೆ ನಾನು ಕೂಡ ಖುಷಿಯಾಗಿರ್ತೀನಿ ಕಣೆ ಅಂತ ವಿಕ್ರಮ್ ಹೇಳ್ತಾ ಇರ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.